ಆ್ಯಕ್ಟಿಂಗ್ ಇಂಡಸ್ಟ್ರಿ, ಮೂವಿ ಇಂಡಸ್ಟ್ರಿ ಜನ ಚಲೋನೋ ಇಲ್ಲೋ, ಆ್ಯಕ್ಟಿಂಗ್ ಇಷ್ಟ ಇಲ್ಲ ಚಲೋ ಇಲ್ವಾ ತಿದ್ಕೋ ಅಂದ್ರೆ ಒಂದಿಟ್ಟು ತಿದ್ಕೊಂಬಿಡ್ಬೋದ್ರಿ. ನಾ ಬಣ್ಣ ಬದಲಾಸ್ಕೊ ಅಂದ್ರೆ ನಾ ಎಲ್ಲಿದ್ದು ಬದಲಾಸ್ಕೋಬೇಕ್ರಿ, ಅದು ಹುಡ್ತಾ ಬಂದಿದ್ರಿ ನನಗೆ.
ತುಂಬಾ ಜನ ಅದೇ ನೋವಿಟ್ಕೊಂಡು ಹಿಂದೆ ಉಳಿದಿರ್ತಾರೆ. ಅಂಥ ಹೆಣ್ಮಕ್ಳನ್ನ ಹೆಂಗೆ ನೀವು ಮೋಟಿವೇಟ್ ಮಾಡ್ತೀರಿ, ಏನ್ ಹೇಳ್ತೀರಾ ಅಂತವ್ರಿಗೆ?
ನನ್ನ ಮಗನ ನಿಮ್ಮ ಹಂಗ 108 ರಕ್ತ ಕುಟ್ಟಿದಾಮಲ್ಲ. ಹಾ, ಇನ್ನು ಒಂದು ಮಾತು ಹೆಚ್ಚಿಗೆ ಮಾತಾಡಿದ್ರು ಈ ನನ್ನ ನಾಲಿಗೆ ಮಾತಾಡೋದಿಲ್ಲ, ನನಗೆ ಈ ಕುಡುಕನ ಮಾತಾಡ್ತೈತಿ. ಹಾ,
ಪ್ರತಿಭಾ ಕಾರಂಜಿ ಎಲ್ಲ ಮಾಡ್ಕತ್ತಾಗ ಅವಾಗಲೂ ನನಗೆ ಹೀಯಾಳ್ಸಿದೈತ್ರಿ, ನೀ ಏನು ಆಕ್ಕಿ, ನೀ ಏನು ಮಾಡ್ತಿ ಅಂತಂದು. ಈಗಲೂ ಹಾಕ್ತಾರ್ರಿ ಕಮೆಂಟ್ ಒಳಗೆ, ಇವ್ರೇನು ಹೀರೋಯಿನಿ ಮಾರಿ ಅನಿಕ್ಕಿದ, ಈಕೇನು ನಟಿ ಆಗೋ ಮುಸುಡಿ ಅನ ಅಂತಂದು ಈಗಲೂ ಕಮೆಂಟ್ ಹಾಕ್ತಾರ್ರಿ. ಅವ್ವಾಗಿ ನೀನ ಅರ್ಥ ಮಾಡ್ಕೋಬೇಕಲ್ಲ, ಅವ್ವಾಗಿ ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಯಾರಿಗೆ ಅರ್ಥ ಆಕೈತೆ ಅವ್ವ, ಯಾರಿಗೆ ಅರ್ಥ ಆಕೈತೆ?